ಬೋಲ್
ಕಚ್ಬಿಡ್ತಾನೆ ಸರ್.
ಅವ್ನು ಗೊತ್ತಾಗಲ್ವಲ್ಲ, ಒಂದು ಸ್ವಲ್ಪ ಹೊಡಿತಾನೆ, ಇಲ್ಲ ಇದು ಮಾಡ್ತಾನೆ.
ಹೌದು. ಬನ್ನಿ, ಒಂದು ವಿಶ್ ಮಾಡ್ಸೋಣ.
ಜಾಣ ಮಮ್ಮಿ ಮಮ್ಮಿ ಹಾಗೆ.
ನೋಡಿ ಎಷ್ಟು ಕಷ್ಟ ಅಲ್ವಾ, ಇಬ್ಬರು ಮಕ್ಳವ್ರಿಗೆ. ಒಬ್ಬ ಮಗ ರೀಸೆಂಟ್ ಆಗಿ ತೀರೋಗವ್ರೆ, ಇನ್ನೊಬ್ಬ ಮಗ ಚೆನ್ನಾಗಿದ್ದವನು ಹಿಂಗಾಗ್ಬಿಟ್ಟವನೆ. ಚೆನ್ನಾಗಿರೋ ಮಗು ಅದು, ಫಸ್ಟಿಂದ ಏನ್ ಹಿಂಗಾಗಿಲ್ಲ, ಈಗ ಸಡನ್ ಆಗಿ ಈ ತರ ಆಗಿರೋದ್ರಿಂದ ನೋಡ್ಕೊಳಕ್ಕಾಗದೆ ಒದ್ದಾಡ್ತಾ ಇದ್ರೆ ಬಹಳ ಬೇಜಾರಾಗತ್ತೆ. ಅವನ್ನ ಹೆಂಗ್ ಮೇಂಟೈನ್ ಮಾಡ್ತಿದಾರೋ ಗೊತ್ತಿಲ್ಲ.
ಇದೇ ಕೂತೋಲ್ಲ ಬಾ. ಇವನೇ ನಂದು ಹೇಳಿದ ಮಾತು ನೀ ದೂರ ದೂರ ಬರಬೇಡ, ದೂರ ಇರು, ದೂರ ಇರು, ಬರಬೇಡ.
ಜೂಜು ಐ ಪಪ್ಪಿ ಬಾಯ್ಲಿ.
ನೋಡಿ, ನಂದು ಹೇಳಿದ ಮಾತು ಕೇಳಲ್ಲ. ಅವ್ನು ಸರಿ ಇಲ್ಲಪ್ಪ, ಕಿತ್ಬಿಡ್ತಾನೆ. ದೂರ ಇರಪ್ಪ ನಾರಾಯಣ, ದೂರ ಇರು, ಅವ್ನು ಸರಿ ಇಲ್ಲ, ದೂರ ಇರು ಸ್ವಾಮಿ, ನನಗೂ ಭಯ ಆಗುತ್ತೆ. ಯಾಕಂದ್ರೆ ಅವನೇ ಏನ್ ಮಾಡಿದ್ರು ಮಾಡ್ಬಿಡ್ತಾನೆ. ಇವತ್ತು ಅವ್ನು ಹುಟ್ಟಿದಬ್ಬ, 20ನೇ ವರ್ಷದ ಹುಟ್ಟಿದಬ್ಬ ಇವತ್ತು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನಿರಾಶ್ರಿತರ ಅಂದ್ರೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲಿ ತಿಲಕ್ ಅವ್ರದ್ದು ಜನ್ಮದಿನ. ಆದ್ರೆ ಬೇಜಾರಾಗತ್ತೆ, ಪಾಪ ಅವ್ರಿಲ್ಲ, ತೀರೋಗಿದ್ದಾರೆ. ಬಟ್ ಜನ್ಮದಿನ ಅಂತ ಹೇಳ್ಬೇಕಾ ಏನು ನಂಗೆ ಅರ್ಥ ಆಗ್ತಾ ಇಲ್ಲ. ಸೊ ಬಹಳ ಬೇಜಾರಾಗತ್ತೆ. ಅವರ ತಂದೆ ತಾಯಿಗೂ ಇಬ್ರು ಸೇರಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ.
ಒಂದು ನಾವು ಬೇಡ್ಕೋಬಹುದು, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ದಯಮಾಡಿ ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಇನ್ನೊಂದು ಜನ್ಮ ಅಂತ ಇದ್ರೆ ಇವ್ರ ಕುಟುಂಬದಲ್ಲೇ ಹುಟ್ಟು ಬರ್ಲಿ, ಮತ್ತೆ ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ಹುಟ್ಟು ಬರ್ಲಿ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಇರೋದು ಇಬ್ಬರು ಮಕ್ಕಳು, ಒಂದ್ ಮಗು ಬಂದು ಈಗ ಆಲ್ರೆಡಿ ಡೆತ್ ಆಗಿದೆ, ಇನ್ನೊಂದ್ ಮಗು ಇದೆ, ಅವ್ನು ಚೆನ್ನಾಗಿದ್ದವನು ಇವಾಗ ಈ ರೀತಿ ಪರಿಸ್ಥಿತಿ ಆಗಿದೆ. ಬಟ್ ನಿಜವಾಗ್ಲೂ ಕಷ್ಟದ ಮೇಲೆ ಕಷ್ಟ ದೇವ್ರು ಕೊಡಬಾರ್ದು, ಯಾರಿಗೆ ಆಗಿರ್ಬೋದು, ತುಂಬಾ ಬೇಜಾರಾಗುತ್ತೆ. ಬಟ್ ನಿಜವಾಗ್ಲೂ ತಾಯಿ ತಂದೆ ಪ್ರೀತಿ ತುಂಬಾ ದೊಡ್ಡದು. ಯಾಕಂತ ಹೇಳಿದ್ರೆ ಇದೇ ಪರಿಸ್ಥಿತಿಲಿ ತಾಯಿನೋ ತಂದೆನೋ ಇದ್ದಿದ್ರೆ ಇಷ್ಟೊತ್ತಿಗೆ ಆಶ್ರಮಕ್ಕೆ ಸೇರಿಸ್ಬಿಟ್ಟಿರೋರು, ನಿಜ ಅಲ್ವಣ? ಈ ತರ ಯಾವ್ದಾರ ತಂದೆನೋ ತಾಯಿನೋ ಈ ತರ ಆಡಿದಿದ್ರೆ, ಈ ತರ ತೊಂದರೆ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಆಶ್ರಮಕ್ಕೆ ಸೇರಿಸ್ಬಿಟ್ಟಿರೋರು, ಇಲ್ಲಾಂದ್ರೆ ಕರ್ಕೊಂಡೋಗಿ ಯಾವ್ದಾರ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟಿರೋರು. ಸೊ ಅಂತವ್ರನ್ನ ನಾವು ತುಂಬಾ ಜನ ನೋಡಿದೀವಿ. ಆದ್ರೆ ಕೊನೆಗಾಲದಲ್ಲಿ ಕೈ ಹಿಡಿದು ನಡೆಸುವಂತವ್ರು ತಂದೆ ತಾಯಿನೇ. ನಿಜವಾಗ್ಲೂ ಅವರ ತಂದೆ ತಾಯಿಗೆ ಜೋರಾಗಿ ಒಂದ್ಸತಿ ಕ್ಲಾಪ್ಸ್ ಕೊಡಿ. ಯಾಕಂದ್ರೆ ಇದಕ್ಕಿಂತ ಹೆಚ್ಚಾಗಿ ನಮ್ ಕೈಲಿ ಏನೂ ಬಯಸೋಕ್ಕಾಗಲ್ಲ. ಅವ್ರಿಗೆ ಭಗವಂತ ಇನ್ನೂ ಆಯುಷು ಆರೋಗ್ಯನ ಜಾಸ್ತಿ ಕೊಡ್ಲಿ. ಯಾಕಂದ್ರೆ ಆ ಮಗುನ ನೋಡ್ಕೊಳ್ಳೋ ಶಕ್ತಿ ಅವ್ರಿಗೆ ಜಾಸ್ತಿ ಕೊಡ್ಬೇಕು. ಇವಾಗ ಭಗವಂತ ಒಳ್ಳೇದ್ ಮಾಡ್ಲಿ ಅಮ್ಮ ನಿಮ್ಗೆ. ಆ ತರದೊಂದು ಮಗುನ ನೀವು ತುಂಬಾ ಚೆನ್ನಾಗಿ ಪೋಷಣೆ ಮಾಡ್ತಾ ಇದೀರಾ, ದೇವ್ರು ಒಳ್ಳೇದ್ ಮಾಡ್ಲಿ. ಆದಷ್ಟು ಬೇಗ ಗುಣ ಆಗ್ತಾನೆ, ನೀವು ತಲೆ ಕೆಡ್ಸ್ಕೋಬೇಡಿ, ಒಳ್ಳೇದಾಗತ್ತೆ ಖಂಡಿತ.
ದೊಡ್ಡವರ ಆಶೀರ್ವಾದ ಅವನು
ದಯವಿಟ್ಟು ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಆಶೀರ್ವಾದ ಮಾಡಿ. ಆ ಮಗು ಬಂದು ಬೇಗ ಗುಣಮುಖರಾಗಿ ಮತ್ತೆ ಈ ಆಶ್ರಮಕ್ಕೆ ಬರ್ಬೇಕು. ನಾನ್ ನಂಬಿರೋದು ಶನೇಶ್ವರ ಸ್ವಾಮಿ ದೇವ್ರನ್ನ. ಖಂಡಿತವಾಗ್ಲೂ ಭಗವಂತ ಅವ್ರಿಗೆ ಒಳ್ಳೇದ್ ಮಾಡೇ ಮಾಡ್ತಾರೆ. ಆದಷ್ಟು ಬೇಗ ಒಳ್ಳೇದಾಗತ್ತಮ್ಮ. Thank you. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳಿ ಸರ್, ನಾನು ನೋಡ್ತಾನೆ ಇದ್ದೀನಿ ಸುಮಾರು 2 ವರ್ಷದಿಂದ. ನನ್ನ ಮಗ ಇದ್ದಾಗಿಂದನು ಅವನು ನಾನು ಇದ್ದಾಗ ಬರ್ಬೇಕು ಅಂದ್ರೆ ಬರಕ್ಕಾಗಿಲ್ಲ. ನನ್ನ ಹಣೆ ಬರ ಹೋದ್ಮೇಲೆ ಬರೋ ಪರಿಸ್ಥಿತಿ ಬಂದಿದೆ. ಏನಿಲ್ಲ, ಇರೋಂಥವ್ರು ಎಲ್ಲೆಲ್ಲೋ ಖರ್ಚು ಮಾಡೋ ಬದಲು ಇಲ್ಲೊಂದ್ಸರಿ ಬಂದು ನೋಡಿ, ಏನೂ ಇಲ್ಲದೆ ಇರೋರಿಗೆ ಮಾಡ್ತೀರಲ್ವಾ, ಇಲ್ಲಿ ಮಾಡಿದ್ರೆ ಅವ್ರಿಗೂ ಸಂತೋಷ, ನಮಗೂ ಸಂತೋಷ, ನೆಮ್ಮದಿ. ಇಲ್ಲಿರೋರ್ಗು ಎಲ್ರು ಒಂದಿನ ಬಂದು ಹೋದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಯಾರೋ ಬೇರೆಯವ್ರು ಬಂದ್ರು, ನಮ್ಮ ಮನೆಯವ್ರು ಬಂದು ಹೋದ್ರು ಅನ್ನೋ ಫೀಲಿಂಗ್ ಇರುತ್ತೆ ಅಂತ ನನ್ನ ಅಭಿಪ್ರಾಯ.
ಹೇಗಿದೆ ನಮ್ಮ ಆಶ್ರಮ? ಹೇಗಿದೆ?
ಇಲ್ಲ, ತುಂಬಾ ನೀಟಾಗಿ ಕ್ಲೀನಾಗಿ ಎಲ್ಲ ಇದೆ. ನಾನು ಮುಂಚೆನೂ ಬಂದು ನೋಡ್ಕೊಂಡು ಹೋಗಿದ್ನಲ್ಲ ಅವತ್ತು. ಆಶ್ರಮ ತರ ಅನ್ಸಲ್ಲ, ಮಾಮೂಲಿ ಈಗ ನಾವೆಲ್ಲ ಒಂದ್ ಕಡೆ ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಫ್ರೀಯಾಗಿ ಕುತ್ಕೊಂಡು ಬರ್ತೀವಲ್ಲ, ಆ ತರ ಇದೆ ನಮ್ಗೆ ಆಶ್ರಮ ಬಗ್ಗೆ. ಆಗ ಯಾರ ಕೈಯಲ್ಲಿ ಎಷ್ಟಾಗುತ್ತೋ ಅವ್ರೇನ್ ಎಲ್ರ ತರ ಕೇಳಲ್ಲ ನೀವು. ನಾನು ನೋಡಿದ್ದೆ ಸುಮಾರು ವರ್ಷದಿಂದ, ನಿಮ್ ಕೈಯಲ್ಲಿ ಆಗದ ಬಂದ್ ಸಹಾಯ ಮಾಡಿದ್ರೆ ತುಂಬಾ ಸಂತೋಷ ಅಷ್ಟೆ.
ನಿಮ್ಮ ಮಗನ ಬಗ್ಗೆ ಏನು ಹೇಳಕ್ ಇಷ್ಟ ಆಗುತ್ತೆ?
ನನ್ ಮಗನ್ ಬಗ್ಗೆ ಈಗ ಅವನಿರೋವರೆಗೂ ಕಣ್ಣೀರ್ ಹಾಕೋದ್ ಇಷ್ಟಪಡ್ತಿರ್ಲಿಲ್ಲ, ನಾನು ಹಾಕಕ್ ಇಷ್ಟಪಡಲ್ಲ. ಅವ್ನು ಯಾವಾಗ್ಲೂ ಅಪ್ಪ ಅಮ್ಮಂಗ್ ತುಂಬಾ ಯಾವತ್ತೂ ತೊಂದರೆ ಕೊಟ್ಟಿಲ್ಲ, ಅವನು ಯಾವತ್ತೂ ತೊಂದರೆ ಕೊಟ್ಟಿಲ್ಲ, ಅವ್ರಿರೋವರೆಗೂ ತೊಂದರೆ ಕೊಟ್ಟಿಲ್ಲ, ಹೋಗುವಾಗ್ಲೂ ತೊಂದರೆ ಕೊಡ್ಲಿಲ್ಲ. ಚೆನ್ನಾಗಿದ್ದಾನೆ, ಇವಾಗ ಇವನು ಹಿಂಗಾಗಿದ್ದಾನೆ. ಏನಿಲ್ಲ, ನನ್ನ ಮಗನ ಆಶೀರ್ವಾದ, ದೇವರ ಆಶೀರ್ವಾದ, ಇಲ್ಲಿರೋರ ಆಶೀರ್ವಾದದಿಂದ ಇವನು ಚೆನ್ನಾಗಾಗಿ ನಾಳೆ ದಿನ ಯಾರು ಆಡ್ಕೊಂಡು ಹಿಂದೆ ಮುಂದೆ ಮಾತಾಡಿ ಇದ್ ಮಾಡಿದಾರಲ್ಲ ಅವ್ರ ಮುಂದೆ ಅವ್ರ ಅನ್ನ ಅವ್ನು ಹುಟ್ಟಿಸ್ಕೊಂಡು ತಿನ್ನೋಂಗಾದ್ರೆ ಸಾಕು ಸರ್.
ನಿಮ್ಮ
ಅವನ ಅನ್ನ ಅವ್ನು ಹುಟ್ಟಿಸ್ಕೊಂಡು ತಿನ್ನೋಂಗಾದ್ರೆ ಸಾಕು.
ಆದಾಗ್ಲೂ ಮಾತಾಡ್ತಾರೆ.
ಖಂಡಿತ ಈಗ ಚೆನ್ನಾಗೇ ನಮ್ ಜೊತೆಗಿರ್ತಾರೆ. ನಾವು ಕೇಳಿರ್ತೀವಲ್ಲ ಸರ್, ಅದನ್ನ ನಾನು ಯಾವತ್ತೂ ಯಾರಿಗೂ ಉತ್ತರ ಕೊಟ್ಟಿಲ್ಲ. ಸಮಯ ಸಂದರ್ಭ ದೇವರೇ ಉತ್ತರ ಕೊಡ್ತಾನೆ. ನಾವು ಬೇಕು ಅಂತ ಮಾಡ್ಕೊಂಡಿದ್ದಲ್ಲ, ಚೆನ್ನಾಗಿರೋ ಮಕ್ಳು ಹಿಂಗ್ ಆಗಿದ್ದಾರೆ. ಆದ್ರೆ ಈ ಪರಿಸ್ಥಿತಿಗೆ ತಂದವ್ರಿಗೆ ಮಾತ್ರ ಶನೇಶ್ವರ ಕಣ್ಬಿಟ್ಟು ನೋಡ್ಬೇಕು, ಅವ್ರು ಅನುಭವಿಸ್ಬೇಕು ಸರ್, ಅಲ್ವಾ? ಮತ್ತೆ ಇನ್ಯಾರಿಗೂ ಈ ತೃಪ್ತಿ ಮಾಡಕ್ ಹೋಗ್ಬಾರ್ದು. ಅದನ್ನ ನಾನು ಬಯಸ್ತೀನಿ. ನನ್ನ ಮಗಂಗೂ ನಾನು ಅದೇ ಕೇಳ್ತೀನಿ. ಅವ್ನು ಎಲ್ಲಿದ್ದಾನೋ ಗೊತ್ತಿಲ್ಲ, ಹೆಂಗಿದಾನೋ ಗೊತ್ತಿಲ್ಲ, ಅಥವಾ ಅವನಿಗೆ ಮನೆಗೆ ಯಾರೇ ಬಂದ್ರು ಫಸ್ಟ್ ಊಟ ಬಡಿಸ್ಬೇಕು, ಮೊದ್ಲು ಊಟ ಕೊಡು ಊಟ ಕೊಡು ಅನ್ನೋನು. ಅವನಿಗೆ ಅದು ತುಂಬಾ ಆಸೆ. ಹಂಗಾಗಿ ಇಲ್ಲಿ ಊಟ ಬಡಿಸಿದ್ರೆ ಅವ್ನು ಬಂದು ನೋಡ್ತಾನೆ, ಅವನು ನಮ್ಮ ಮನ್ಸಿಗೆ ಸಮಾಧಾನ, ನಮ್ಮಮ್ಮ ಎಲ್ಲರಿಗೂ ಊಟ ಬಡಿಸಿದ್ರು ಅನ್ನೋದೊಂದು ಸಮಾಧಾನ ಅವನಿಗಿರುತ್ತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಮಗ ಚೆನ್ನಾಗಾಗಿ ನಾಳೆ ದಿನ ನಿಮಗೆ ಎಲ್ರಿಗೂ ಅವನೇ ಸಹಾಯ ಮಾಡೋ ಪರಿಸ್ಥಿತಿ ಬರ್ಲಿ ಅಂತ ನಾನು ಆ ಶನೇಶ್ವರನ್ ಕೇಳ್ಕೊಳ್ತೀನಿ. ಇರೋರಿಗೆ ಮಾಡೋಕ್ಕಿಂತ ಇಲ್ಲದೆ ಇರೋರಿಗೆ ಬಂದು ಮಾಡ್ಲಿ ನನ್ನ ಮಗ, ಅವನನ್ನ ಅವ್ನು ಹುಟ್ಟಿಸ್ಕೊಂತೀನಿ ಅಷ್ಟೇ. ನಾವೇನ್ ಬೇರೆ ರಂಗ ಅದು ಬೇಕು ಇದು ಬೇಕು ಅಂತ ಕೇಳಲ್ಲ ಸರ್. ಕಷ್ಟಪಡ್ತೀವಿ, ಗಂಡ ಯಜಮಾನ್ರು ಕಷ್ಟಪಡ್ತಾರೆ. ದೇವ್ರ ದುಡ್ಮೆ ಕೊಡ್ಲಿ, ನ್ಯಾಯವಾಗಿ ದುಡಿತೀವಿ, ದೇವ್ರು ನಮಗೇನ್ ತಲುಪಿಸ್ಬೇಕೋ ತಲುಪಿಸ್ತಾನೆ ಅನ್ನೋ ನಂಬಿಕೆ ಇದೆ. ಓಕೆ ಸರ್, ನಮಸ್ತೆ.